ನೀವು ಪ್ರಜ್ಞಾವಂತರು, ಜನಪ್ರತಿನಿಧಿಗಳು, ಒಂದು ಪಕ್ಷದಲ್ಲಿ ಆಕ್ಟಿವ್ ಆಗಿ ಗುರುತಿಸ್ಕೊಂಡವರು, ನಿಮ್ಮಂತವರೇ ಮೋಸ ಹೋಗ್ತೀರಿ ಅಂದ್ರೆ ಇನ್ ಬೇರೆಯವ್ರಿಗೆ ಮೋಸ ಹೋಗೋದು ಯಾವ ಲೆಕ್ಕ ಅಂತ?
ಸರ್, ಎಷ್ಟೇ ತಿಳುವಳಿಕೆ ಇದ್ರು ನಮಗೆ ಮೋಸ ಮಾಡಬೇಕು ಅಂತಾನೆ ಬರುವಂತ ಮಾತಿನಲ್ಲೇ ಮರಳು ಮಾಡುವಂಥವ್ರು ಇರುವಾಗ ಮೋಸ ಹೋಗ್ಲೇಬೇಕಲ್ಲ.
ಅಪ್ರಾಕ್ಸಿಮೇಟ್ ಎಷ್ಟು ಜನಕ್ಕೆ ಅನ್ಯಾಯ ಆಗಿದೆ ಅಂತ ಇಲ್ಲಿ ತನಕ ನಿಮ್ಗೆ ಮಾಹಿತಿ ಆಗಿದೆ?
ಸರ್, ಇಲ್ಲಿವರೆಗೂ ನನಗೆ ಇಪ್ಪತ್ತು ಜನ ಸಿಕ್ಕಿದ್ದಾರೆ. ಅದೇ ನೂರಾರು ಜನಕ್ಕೆ ಆಗಿರೋದು ನನಗೆ ಗೊತ್ತಿದೆ. ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ ಸರ್ ಇದರಲ್ಲಿ.
ದಲಿತರ ಜೋಬಿಗೆಗೆ ದಲಿತರೇ ಕೈ ಹಾಕ್ತಿದ್ದಾರೆ ಅಂದ್ರೆ ತುಂಬಾ ನಾಚಿಕೆಗೇಡಿನ ವಿಚಾರ.
ದಲಿತರು ದಲಿತರು ಅಂತ ಅನ್ಕೊಂಡು ಎಲ್ಲಾ ದಲಿತರಿಗೂ ಮೋಸ ಮಾಡಿದ್ದಾನೆ ಸರ್ ಅವನು. ಮ್ಯಾಕ್ಸಿಮಮ್ ಸ್ನೇಹ ವಿಶ್ವಾಸಗಳನ್ನೇ ಅವನು ಬಂಡವಾಳ ಇಟ್ಕೊಂಡು ಅವನು ಫ್ರೆಂಡ್ಸ್ಗಳಿಗೇನೆ, ಆತ್ಮೀಯರಿಗೇನೆ ಮೋಸ ಮಾಡಿದ್ದಾನೆ, ಜಾತಿ ಜಾತಿಗೇನೆ ಮೋಸ ಮಾಡಿದ್ದಾನೆ ಸರ್ ಅವನು. ಮತ್ತೆ ನಮ್ಮ ಜಾತಿಗಿರುವಂಥ ಕಾನೂನನ್ನು ಅವನು ಬಳಸ್ಕೊಂಡು, ನಮ್ಮ ಸೇಫ್ಟಿಗಿರುವಂಥ ಕಾನೂನನ್ನು ಬಳಸ್ಕೊಂಡು ಅದರ್ ಕ್ಯಾಸ್ಟ್ ಮೇಲೆ ಅಟ್ರಾಸಿಟಿ ಕೇಸು ಕೂಡ ಹಾಕಿದ್ದಾನೆ ಸರ್ ಅವನು. ತನ್ನ ಸ್ಟಾಫ್ಗಳಿಗೂ ಅವನು ತೊಂದರೆ ಕೊಟ್ಟಿದ್ದಾನೆ ಸರ್.
ಜನಪ್ರತಿನಿಧಿಗಳನ್ನ ಎಲ್ಲರೂ ನಂಬಿಸಿ ನೂರಾರು ಕೋಟಿ ಭ್ರಷ್ಟಾಚಾರ ಮಾಡ್ತಾನೆ, ಒಬ್ರಿಗೂ ಕೆಲಸ ಕೊಡಲ್ಲ ಅಂದ್ರೆ ನಾವು ಎಷ್ಟು ಬ್ಲೈಂಡ್ ಆಗಿ ನಂಬ್ತಾ ಇದೀವಿ ಅಂತ.
ಚಪ್ಪಲಿ ಹೊಲಿಯ ಕೂಲಿಕಾರನು ಇದ್ದಾನೆ, ನಮ್ಮಲ್ಲಿ ಸ್ವೀಪರ್ಸ್ ಇದ್ದಾರೆ, ಅವನಿಗೆ ದುಡ್ಡು ಕೊಟ್ಟಿರೋರು, ರಸ್ತೆ ಬದಿ ಟೀಮರ್ ಅಂತ ಮಹಿಳೆ, ರಸ್ತೆ ಬದಿ ಟೀಮರ್ ಅಂತ ಜೆಂಟ್ಸು, ಎಲ್ಲರ ಹತ್ರನೂ ಇಸ್ಕೊಂಡಿದ್ದಾನೆ ಸರ್.
ನಿಮ್ಮ ಹಣವನ್ನು ವಾಪಸ್ ಪಡೆಯೋದು ಹೇಗೆ? ಮೈಸೂರಿನ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮಾದೇವಪ್ಪನವರು ದಲಿತರ ಬಗ್ಗೆ, ದಲಿತರ ಚಳುವಳಿ ಬಗ್ಗೆ, ಹೋರಾಟದ ಬಗ್ಗೆ ತುಂಬಾ ಜಾಗೃತಿ ಮೂಡಿಸ್ತಿರ್ತಾರೆ. ಏನ್ ಮನವಿ ಮಾಡ್ತಾರೆ?
ಸರ್ಕಾರಿ ಕೆಲಸದಿಂದ ಟರ್ಮಿನೇಟೇ ಮಾಡಬೇಕು ಸರ್. ಇವನು ಸರ್ಕಾರಿ ಕೆಲಸ ಮಾಡೋಕ್ಕೆ ಲಾಯಕ್ಕಿಲ್ಲ ಸರ್. ಇವು ಇಂಥವ್ರಿಗೆ ಶಿಕ್ಷೆ ಕೊಡದೆ ಬಿಟ್ಟರೆ ಇನ್ನೂ ಬಹಳಷ್ಟು ಅಮಾಯಕರು ಬಲಿಯಾಗ್ತಾರೆ. ಇದುವರೆಗೂ ಒಂದು ಹದಿಮೂರು ಕಂಪ್ಲೇಂಟ್ಸ್ ಆಗಿದೆ ಸರ್. ಇವತ್ತು ಒಂದು ಆರು ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ ಅವನ ಮೇಲೆ. ಒಟ್ಟು ಟೋಟಲಿ ನಮ್ಮ ಕಡೆಯಿಂದನೇ ಇಪ್ಪತ್ತಾಗಿದೆ ಸರ್, ಇಪ್ಪತ್ತಾಗಿದೆ ಅವನದು ಕಂಪ್ಲೇಂಟ್ಸು.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತವರು ಜಿಲ್ಲೆ, ಸಂವಿಧಾನ, ಸಂವಿಧಾನದ ಜಾಗೃತಿ, ದಲಿತರ ಅಸ್ಮಿತೆ ಬಗ್ಗೆ ಸದಾ ಉಸಿರುನಾಡ್ತಕ್ಕಂಥ ಎಚ್ ಸಿ ಮಹದೇವಪ್ಪರವರು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮೈಸೂರಿನಲ್ಲಿ ದಲಿತರ ಹೆಸರನ್ನು ಹೇಳಿ ದಲಿತ ವಿಚಾರವನ್ನು ಭಾವನಾತ್ಮಕವಾಗಿ ಸೆಳೆದುಕೊಂಡು ಸಾಕಷ್ಟು ದಲಿತ ಕುಟುಂಬಗಳಿಗೆ ಕೋಟ್ಯಾಂತರ ರೂಪಾಯಿಗಳನ್ನು ಅನ್ಯಾಯ ಮಾಡಿರ್ತಕ್ಕಂಥ ಘಟನೆ ಒಬ್ಬ ಸರ್ಕಾರಿ ನೌಕರನಿಂದ ನಡೆದಿದೆ. ಮೈಸೂರಿನ ಶ್ರೀರಾಂಪುರದಲ್ಲಿ ಪಂಚಾಯಿತಿಯ ಪಿ ಡಿ ಒ ಆಗಿ, ನಂತರ ಈಗ ಮೈಸೂರಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಎಫ್ ಡಿ ಆಗಿ ಕೆಲಸ ಮಾಡ್ತಿರ್ತಕ್ಕಂತಹ ಕೆ ಸೋಮಯ್ಯ ಎಂಬ ಆತ ಈಗ ತಲೆ ಮರೆಸ್ಕೊಂಡಿದ್ದಾನೆ. ಇಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ಈತನ ಈತ ಬೀಸಿದ ಬಲೆಗೆ ಬಿದ್ದಿರ್ತಕ್ಕಂಥವರೆಲ್ಲ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು, ಪ್ರಜ್ಞಾವಂತರು, ಜನಪ್ರತಿನಿಧಿಗಳು, ವ್ಯವಹಾರಸ್ಥರಾಗಿದ್ದಾರೆ. ಮತ್ತೊಂದು ಕಡೆ ಕೂಲಿ ಕೆಲಸ ಮಾಡೋರು, ಟೀ ಮಾರೋರು, ಜೊತೆಗೆ ಬಡ್ಡಿ ಸಾಲ ಮಾಡಿ ಈತನ ಒಂದು ಆಮಿಷಕ್ಕೆ ಒಳಗಾಗಿ ಸರ್ಕಾರಿ ನೌಕರರ ಆಸೆಗೆ ಬಿದ್ದಿ ಕೋಟ್ಯಾಂತರ ಹಣವನ್ನು ಕಳ್ಕೊಂಡಿದ್ದಾರೆ. ಈಗ ನಮ್ಮೊಟ್ಟಿಗೆ ಮಾತಾಡಲಿಕ್ಕೆ ಕಮಲಾ ನಟರಾಜರವರು ಇದ್ದಾರೆ. ನಾನು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಮೇಡಮ್ ನಮಸ್ಕಾರ. ನೀವು ಪ್ರಜ್ಞಾವಂತರು, ಜನಪ್ರತಿನಿಧಿಗಳು, ಒಂದು ಪಕ್ಷದಲ್ಲಿ ಆಕ್ಟಿವ್ ಆಗಿ ಗುರುತಿಸ್ಕೊಂಡವರು. ನಿಮ್ಮಂಥವರೇ ಮೋಸ ಹೋಗ್ತೀರಿ ಅಂದರೆ ಇನ್ನು ಬೇರೆಯವ್ರಿಗೆ ಮೋಸ ಹೋಗೋದು ಯಾವ ಲೆಕ್ಕ ಅಂತ?
ಸರ್, ಎಷ್ಟೇ ತಿಳುವಳಿಕೆ ಇದ್ದರೂ ನಮಗೆ ಮೋಸ ಮಾಡಬೇಕು ಅಂತಲೇ ಬರುವಂಥ ಮಾತಿನಲ್ಲೇ ಮರಳು ಮಾಡುವಂಥವ್ರು ಇರುವಾಗ ಮೋಸ ಹೋಗಲೇಬೇಕಲ್ಲ. ಯಾಕೆಂದರೆ ನಮ್ಮದು ನಂಬಿಕೆ ಅನ್ನೋದೇ ನಮಗೆ ಉಸಿರು. ನಾವು ನಂಬಿ ಒಬ್ಬರ ಹತ್ರ ವ್ಯವಹಾರ ಮಾಡ್ತೀವಿ. ಆ ನಂಬಿಕೆ ದ್ರೋಹ ಮಾಡಿದವ್ರಿಗೆ ನಾವೇನು ಮಾಡೋಣ ಹೇಳಿ?
ಅಲ್ಲ, ಯಾವ ರೀತಿ ನಿಮ್ಮನ್ನ ನಂಬಿಸಿದ್ರು, ಯಾವ ಥರ ನಿಮ್ಮ ನೀವು ಭರವಸೆ ಇಟ್ಟು ಆತನ ಮೇಲೆ ನಂಬಿಕೆ ಇಟ್ಟು ಅಷ್ಟೊಂದು ದೊಡ್ಡ ಮಟ್ಟದ ಹಣವನ್ನು ಕೊಟ್ರಿ ಅಂತ?
ಅವನು ನಮ್ಮ ಹತ್ರ ತುಂಬ ಚೆನ್ನಾಗಿ ನಡ್ಕೊಳ್ತಾ ಇದ್ದ, ಸಭ್ಯಸ್ಥನ ಥರ ನಡ್ಕೊಳ್ತಾ ಇದ್ದ. ಅದು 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 ಅಲ್ಲದೆ ನಾವು ಒಂದು ಮೂರು ವರ್ಷ ಅವನ ಜೊತೆಗೆ ಒಡನಾಟ ಇದೆ.
ಹೇಗೆ?
ಪಂಚಾಯತಿನಲ್ಲಿ ಒಟ್ಟಿಗೆ ನಾವು ಕೆಲಸ, ನಾವು ಶ್ರೀರಾಮ್ಪುರ ಗ್ರಾಮ ಪಂಚಾಯತಿ ಇದ್ದಾಗ ಒಟ್ಟಿಗೆ ನಾವು ಸದಸ್ಯರಾಗಿದ್ವು.
ಯಾವ ಪಂಚಾಯತ್? ನೀವು ಸದಸ್ಯರು
ಅವನು ಪಿ ಡಿ ಒ ಆಗಿದ್ದ ಸರ್.
ಅಲ್ಲಿಂದ
ಅಲ್ಲಿಂದ ಅವನು ಒಡನಾಟ ತುಂಬ ಚೆನ್ನಾಗಿತ್ತು. ತುಂಬ ಗುಡ್ ಬಿಹೇವಿಯರು, ನಮ್ಮ ಜೊತೆಗೆ ಮಹಿಳೆಯರ ಜೊತೆಗೆ ತುಂಬ ಚೆನ್ನಾಗಿ ಅವನು ಬಿಹೇವಿಯರ್ ಮಾಡ್ತಾಯಿದ್ದ. ಹಾಗಾಗಿ ತುಂಬ ನಂಬ್ತಾ ಇದ್ವು. ಮತ್ತು ನಮಗೆ ಪ್ರಾಮುಖ್ಯತೆಗಳನ್ನ ಕೊಡ್ತಾಯಿದ್ದ, ನಮ್ಮನ್ನು ಒಂದು ಯಾವುದೇ ಕಾರ್ಯಕ್ರಮದಲ್ಲಿ ಮುಂದೆ ಬಿಡುವಂಥದ್ದು.
ನಂಬಿಕೆ ಯಾಕೆ ಮಾಡ್ತಾರೆ ದಲಿತರ ವಿಚಾರ
ಸರ್, ಅದು ಏನಾಯಿತು ಗೊತ್ತೇ, ನಮ್ಮ ಪಂಚಾಯತಿನಲ್ಲಿ ಅವನ ಜೊತೆಗೆ ಕೆಲಸ ಮಾಡಿ ಒಂದು ಒಡನಾಟ ಇತ್ತು. ಅದಾದಮೇಲೆ ಪಂಚಾಯತಿನಲ್ಲೂ ಅಕ್ರಮ ಮಾಡಿ ಅವನು ಮಾತೃ ಇಲಾಖೆಗೆ ಕಳಿಸಿದ್ದ ಅವನ್ನ. ಲೋಕಾಯುಕ್ತಕ್ಕೆಲ್ಲ ಹೋಗಿ ಅವನ ಕೇಸು, ಅವನು ಲೋ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇತ್ತು ಆವಾಗ, ಈಗ ಕಲ್ಯಾಣ ಇಲಾಖೆ ಆಗಿದೆ. ಅಲ್ಲಿಗೆ ಟ್ರಾನ್ಸ್ಫರ್ ಆಗಿ ಹೋದ್ಮೇಲೆ ಅವನು ಮೂರು ವರ್ಷ ಅವನಿಗೂ ನಮಗೂ ಕಾಂಟ್ಯಾಕ್ಟ್ ಇಲ್ಲ. ಮೂರು ವರ್ಷ ಕಾಂಟ್ಯಾಕ್ಟ್ ಇಲ್ಲದ ಒಂದು ಸರಿ ಅವನು ಯಾವುದೋ ಕವನ ಬರ್ದ, ಫೇಸ್ಬುಕ್ಕಲ್ಲಿ ಲೈಕ್ ಹಾಕಿದೆ ಅವನಿಗೆ. ಲೈಕ್ ಹಾಕಿದ ತಕ್ಷಣ ಏನೋ ನನ್ನ ಜ್ಞಾಪಿಸ್ಕೊಂಡು ಫೋನ್ ಮಾಡಿದ್ದಾನೆ, ಕ್ಷೇಮ ಸಮಾಚಾರ ವಿಚಾರಿಸ್ಕೊಂಡಿದ್ದಾನೆ. ಹೇಗಿದ್ದೀರಾ ಮೇಡಮ್, ಹಾಗೆ ಹೀಗೆ ನೋಡಿ ಪಂಚಾಯತಿಯಿಂದ ನಮ್ಮನ್ನು ಕಳಿಸ್ಬಿಟ್ರಿ ಆರೋಪ ಹೊರಿಸಿ ಅಂತ ಹೇಳ್ದ.
ಸರಿ ಮೇಡಮ್, ಹೆಂಗೆ ಅಂತ ಅವ್ರ ಪದ ಎಮೋಷನ್?
ಅದೇ ಆ ಥರ ಆದಮೇಲೆ ಸರ್, ಆ ಥರ ಮಾತಾಡ್ಬಿಟ್ಟು ಅವತ್ತು ಇಟ್ಬಿಟ್ಟ. ಅದ್ರ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಮತ್ತೆ ಕಾಲ್ ಮಾಡಿ, ಮೇಡಮ್ ನಮ್ಮ ಇಲಾಖೆಯಲ್ಲಿ ತುಂಬ ಕೆಲಸಗಳು ಖಾಲಿ ಇದೆ, ಆಮೇಲೆ ಇದೆಲ್ಲ ನಮ್ಮ ದಲಿತ ಮಕ್ಕಳಿಗೆ ಕೊಡಬೇಕು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ನಮ್ಮ ದಲಿತರಿಗೆ ಕೊಡಬೇಕು. ನಾವು ಇಲ್ಲಿ ಡಿಪಾರ್ಟ್ಮೆಂಟ್ ಒಳಗೆ ಒಂದು ದಲಿತ ಅಧಿಕಾರಿಗಳಾಗಿ ಇದ್ಕೊಂಡು ನಮ್ಮ ಜನಾಂಗದವ್ರನ್ನೇ ನಮ್ಗೆ ತುಂಬಬೇಕು ಅಂತ ನಾವು ಮಾಡ್ತಾಯಿದ್ದೀವಿ ಮೇಡಮ್. ಹಾಗಾಗಿ ಇದೆಲ್ಲ ತುಂಬ ಕಾನ್ಫಿಡೆನ್ಷಿಯಲ್ ವಿಚಾರ, ಹಾಗಾಗಿ ನಾವು ಬೇರೆ ಕಡೆನೂ ಹೇಳ್ಕೊಳಕ್ಕಾಗಲ್ಲ, ಯಾರಾದರೂ ಇದ್ದರೆ ಅಂಥ ಕ್ಯಾಂಡಿಡೇಟ್ಗಳಿದ್ದರೆ ನಮಗೆ ಕೊಡಿ ಅಂತ ಹೇಳಿದ್ರು. ಅದೇ ಯಾವಾಗ ನಾವು ಇಲ್ಲ ಸರ್ ನಮ್ಮ ಮಗಳೇ ಇದ್ದಾಳೆ, ನಾವು ಬೇರೆಯವ್ರಿಗೆ ಕೊಡ್ಸೋದ್ಕಿಂತ ನಮ್ಮ ಮಗಳಿಗೆ ಕೊಡ್ಸೋಣ ಹೇಳಿ ಅಂತಂದಾಗ, ಇವು ನಾನೇ ಒಪ್ಕೊಂಡೆ ಅನ್ನೋ ಕಾರಣಕ್ಕೆ ಅವರು ಇಷ್ಟು ದುಡ್ಡಾಗುತ್ತೆ ಅಂತ ಹೇಳಿದ್ರು. ಮೊದಲು ಹತ್ತು ಲಕ್ಷ ಹೇಳಿದ್ರು ಸರ್. ನಾವು ದುಡ್ಡಾದರೂ ಪರವಾಗಿಲ್ಲ, ಮಕ್ಕಳಿಗೆ ಒಂದು ಭವಿಷ್ಯ ಆಗುತ್ತೆ ಗೌರ್ಮೆಂಟ್ ಜಾಬ್ ಅಂತಂದರೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಒಪ್ಕೊಂಡೆ ಸರ್. ಯಾಕೆಂದರೆ ಅವ್ರ ಮೇಲೆ ಅಷ್ಟು ಕಾನ್ಫಿಡೆನ್ಸ್ ಇತ್ತು.
ಕೊಟ್ರೆ ಕ್ಯಾಶ್
ಕ್ಯಾಶ್ ಕೊಟ್ಟೆ ಸರ್ ನಾನು. ನಾವು ಯಾವಾಗ ಒಪ್ಕೊಂಡು ಅವನಿಗೆ ಕ್ಯಾಶ್ ಕೊಡೋಕ್ಕೆ ರೆಡಿ ಆದೆ, ತುಂಬ ಪ್ರೆಷರ್ ಹಾಕೋಕ್ಕೆ ಕ್ರಿಯೇಟ್ ಮಾಡಿದ್ರು.
ವರ್ಷ ಆಯ್ತು.
ನಾವು ಮಾತಾಡಿ ಎರಡು ಮೂರು ದಿನಕ್ಕೇ ಎರಡೂವರೆ ಲಕ್ಷ ಇಸ್ಕೊಂಡ್ರು ಸರ್. ಆಫೀಸ್ಗೆ ಕರೆಸ್ಕೊಂಡು ಮಗಳ ಹತ್ರ ಅರ್ಜಿ ಬರ್ಸಿಸ್ಕೊಂಡು ಅಲ್ಲೇ ಆಫೀಸು ಪರ್ಮಿಷನ್ ಕೆಳಗಡೆನೇ ಅವರು ದುಡ್ಡನ್ನ ಇಸ್ಕೊಂಡ್ರು ಸರ್. ದುಡ್ಡು ಇಸ್ಕೊಂಡ್ಮೇಲೆ ಮತ್ತೆ ಟೂ ಡೇಸ್ ಬಿಟ್ಟು, ಮೇಡಮ್ ಒಂದೇ ತಿಂಗಳಲ್ಲಿ ಇದು ಆರ್ಡ್ರ್ ಕಾಪಿ ಬರುತ್ತೆ. ಒಬ್ಬರು ಮೇಡಮ್ಮು ನಮ್ಮಲ್ಲಿ ರಿಟೈರ್ಡ್ ಆಗಿ ಹೊರಟೋದ್ರು, ಆ ಪ್ಲೇಸ್ನ ತುಂಬಬೇಕು ಅಂತ ಅಂತ ಅಂದ್ಬಿಟ್ಟು ಆರ್ಡ್ರ್ ಬಂದ್ಬಿಟ್ಟು ವಿತಿನ್ ಎ ಮಂತ್ ಒಳಗೆ ನಾವು ಆ ಪ್ಲೇಸ್ನ ತುಂಬಬೇಕು, ನಿಮ್ಮ ಮಗಳಿಗೆ ಬೇಗ ಅಪಾಯಿಂಟ್ಮೆಂಟ್ ಆಗಿಬಿಡುತ್ತೆ ಮೇಡಮ್, ಫುಲ್ಲು ದುಡ್ಡನ್ನ ಕೊಟ್ಬಿಡಬೇಕು ಅಂತ ಹೇಳಿದ್ರು. ಖಂಡಿತ ಇಲ್ಲ ಸರ್, ನಮ್ಮ ಹತ್ರ ದುಡ್ಡನ್ನ ಅವನು
ಅದೇ ಮತ್ತೆ ಅದೇ ಅದೇನೋ ಆಫೀಸ್ನಲ್ಲಿ ಮೈಸೂರಿನ ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಲ್ಲಿ ಕರೆಸಿ ನಿಮ್ಮ ಮಗಳನ್ನ ಅಲ್ಲಿ ಕೂರಿಸೋದು, ನಿನ್ ಕೆಲಸ ಆಗಿದೆ ಅಂತೇಳಿ ನೆಪ ಡ್ರಾಮಾ ಮಾಡಿದ್ರು ಅಂತ ಹೇಳ್ತಾ ಇದ್ರು.
ದುಡ್ಡು ತಗೊಂಡು ಮೂರು ತಿಂಗಳಾದ್ರೂ ಅವನು ಕೆಲಸ ಕೊಟ್ಟಿರಲಿಲ್ಲ. ಒಟ್ಟು ಟೋಟಲಿ ನಾನು ಏಳು ಲಕ್ಷ ತನಕ ಕೊಟ್ಟೆ ಸರ್. ಆಮೇಲೆ ಯಾವಾಗ ನಮ್ಮ ಮಗಳನ್ನ ಇನ್ನೂ ಕೆಲಸಕ್ಕೆ ಕರೀಲಿಲ್ಲ, ಇನ್ನೂ ಮೂರು ಲಕ್ಷನ ಕೊಡದೆ ಡ್ಯೂ ಮಾಡಿದೆ. ತುಂಬ ಗಲಾಟೆ ಮಾಡಿದ್ವು, ಏನು ಒಂದು ತಿಂಗಳೊಳಗೆ ಅಪಾಯಿಂಟ್ ಆರ್ಡ್ರ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ದುಡ್ಡೆಲ್ಲ ಕಲೆಕ್ಟ್ ಮಾಡ್ಕೊಂಡು ಯಾಕೆ ಇನ್ನೂ ಕೆಲಸನೂ ಕೊಟ್ಟಿಲ್ವಲ್ಲ ಅಂತ ಕೇಳಿದ್ದಕ್ಕೆ, ಮೇಡಮ್ ನಾಳೆಯಿಂದ ಕಳಿಸಿ ಅಂತ ಅಂದ್ಬಿಟ್ಟು ಅವರು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂದನೇ ಇಸ್ವಿನಲ್ಲಿ ಮಗಳನ್ನ ಆರು ತಿಂಗಳು ಡ್ಯೂಟಿಗೆ ಹೋಗಿದ್ದಾಳೆ ಸರ್.
ಎಷ್ಟು ದಿನ ಹೋದ್ರಮ್ಮ?
ಸಂಬಳ ಏನೂ ಕೊಟ್ಟಿಲ್ಲ, ಒಂದು ರೂಪಾಯಿನೂ ಕೊಡದೆ.
ಅಲ್ಲ ಮೇಡಮ್, ಈಗ ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಒಬ್ರು ಡಿ ಡಿ ಅಂತ ಇರ್ತಾರೆ, ನಿರ್ದೇಶಕರು, ಡೈರೆಕ್ಟರ್ ಅಂತ. ಅವ್ರಿಗೆ ಗೊತ್ತಿಲ್ವ ಆರು ತಿಂಗಳು ಒಂದು ಹೆಣ್ಮಗಳು ಬರ್ತದೆ, ಆಫೀಸಿಗೆ ಕೂರುತ್ತೆ, ವಾಪಸ್ ಹೋಗ್ತಿದೆ ಅಂದರೆ ಅವರು ಕೂಡ ಅದು ಅಬ್ಸರ್ವ್ ಮಾಡಲಿಲ್ವಾ? ಎಲ್ಲಿ ಕೂರಿಸಿದ್ರಿ ನಿಮ್ಮ ಮಗಳನ್ನ, ಅವ್ರಿಗೊಂದು ಸ್ಥಾನಮಾನ ಒಂದು ಜಾಗ ಅಂತ ಇರಲಿಲ್ವಾ ಅಂತ?
ಈಗ ಎಲ್ಲ ಕಚೇರಿಗಳಲ್ಲೂ ಒಂದು ಅಟೆಂಡ್ರಿಗೂ ಅವನದೇ ಆದ ಒಂದು ಟೇಬಲ್ ಅಂತ ಇರುತ್ತೆ ಸರ್, ಚೇರು ಟೇಬಲ್ ಅಂತ ಕೊಟ್ಟಿರ್ತಾರೆ. ನಮ್ಮ ಮಗಳನ್ನ ಅವನ ಟೇಬಲ್ ಮುಂದೆ ಒಂದು ವಿಸಿಟರ್ಸ್ ಚೇರಲ್ಲಿ ನನ್ನ ಮಗಳನ್ನ ಕೂರಿಸ್ತಾ ಇದ್ದ. ಅವಳಿಗೆ ಅವನಿಗೆ ಯಾವಾಗಲೋ ಒಂದು ಸತಿ ಒಂದು ಯಾವುದೋ ಒಂದು ಲೆಟ್ರನ್ನ ಡಿಕ್ಟೇಟ್ ಮಾಡ್ತಾ ಇದ್ದ, ಅವಳು ಬರಿತಾ ಇದ್ಲು ಅಷ್ಟೇ. ಏನೇ ಅವಳದೇ ಅಂತ ಒಂದು ಯಾವುದೂ ಕೆಲಸನೂ ಇರಲಿಲ್ಲ, ಯಾವ ಟೇಬಲು ಇರಲಿಲ್ಲ, ಯಾವುದು ಬೇಡ ಅಂದ್ರೂ ಪರವಾಗಿಲ್ಲ. ಒಂದು ಲೆಡ್ಜರಲ್ಲಿ ಅವಳದು ಒಂದು ಹೆಸರಿಲ್ಲ, ಅಟೆಂಡೆನ್ಸ್ ಸೈನ್ ಇಲ್ಲ, ಸಂಬಳ ಅನ್ನೋದಂತೂ ಇಲ್ಲವೇ ಇಲ್ಲ. ಆಮೇಲೆ ಹೆಂಗೆ ಅವನು ಡೈರೆಕ್ಟ್ರಿಂದ ಅವಾಯ್ಡ್ ಮಾಡ್ದ ಅಂದರೆ, ಅವನನ್ನು ಕೇಳ್ಕೊಂಡು ತುಂಬ ಜನ ಬರ್ತಾಯಿದ್ರು. ಹಂಗೆ ಇವರು ಒಬ್ಬರು ವಿಸಿಟರ್ಸ್ ಅಂತ ಅವರು ತಿಳ್ಕೊಂಡ್ರೆ ಹೊರತು, ಮತ್ತು ಅಕ್ಕ ಪಕ್ಕದ ಸ್ಟಾಫ್ಗಳು ಯಾರನ್ನೂ ಇವಳನ್ನ ಮಾತಾಡಿಸ್ಬಾರ್ದು, ಇವಳು ಯಾರನ್ನೂ ಮಾತಾಡಿಸ್ಬಾರ್ದು, ಇವಳ ಡೀಟೇಲ್ಸ್ ಯಾರಿಗೂ ಗೊತ್ತಾಗಬಾರ್ದು, ಆ ಥರ ಸೀಕ್ರೆಟ್ ಮೇಂಟೈನ್ ಮಾಡ್ತಾಯಿದ್ದ
ಓಕೆ, ಈತನ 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 ಬಣ್ಣ ಯಾವಾಗ ಬಯಲಾಯಿತು? ಯಾವಾಗ ನೀವು ಕಂಪ್ಲೇಂಟ್ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ರಿ ಅಂತ?
ಸರ್. ನಾನು ಯಾವಾಗ ಒಂದು ತಿಂಗಳೊಳಗೇ ನಿಮಗೆ ಆರ್ಡ್ರ್ ಕಾಪಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಡಲಿಲ್ಲ, ಮಾಡಲಿಲ್ಲ. ಬಿಡು, ಗೌರ್ಮೆಂಟ್ ಕೆಲಸಗಳು ಯಾವಾಗಲೂ ಒಂದೇ ಸಮ ಆಗಲ್ಲ, ಟೈಮ್ ತಗೊಳುತ್ತೆ ಅಂತಂದ್ಬಿಟ್ಟು ನಾವು ಒಂದು ಆರು ತಿಂಗಳು ಕಾಯ್ದು ಸರ್. ಕಾಯ್ದು ಆ ಅವಧಿ ಒಳಗಡೆ ನಮ್ಮ ಮಗಳು ಕೆಲ್ಸಕ್ಕೆ ಹೋಗುವಾಗ ಅಲ್ಲಿ ತುಂಬ ಜನ ಈ ಥರ ಮೋಸ ಹೋಗಿರೋರು, ತುಂಬ ನಮಗಿಂತ ಸೀನಿಯರ್ಸು ಅವನನ್ನು ಹುಡ್ಕೊಂಡು ಹುಡ್ಕೊಂಡು ಬರ್ತಾಯಿದ್ರು ಸರ್.
ಅಪ್ರಾಕ್ಸಿಮೇಟ್ ಎಷ್ಟು ಜನಕ್ಕೆ ಅನ್ಯಾಯ ಆಗಿದೆ ಅಂತ ಇಲ್ಲಿ ತನಕ ನಿಮ್ಗೆ ಮಾಹಿತಿ ಆಗಿದೆ?
ಸರ್, ಇಲ್ಲಿವರೆಗೂ ನನಗೆ ಇಪ್ಪತ್ತು ಜನ ಸಿಕ್ಕಿದ್ದಾರೆ, ಆದರೆ ನೂರಾರು ಜನಕ್ಕಾಗಿರೋದು ನನಗೆ ಗೊತ್ತಿದೆ.
ಅಂದಾಜು ಎಷ್ಟು? ಕೋಟ್ಯಾಂತರ
ಕೋಟ್ಯಂತರ ರೂಪಾಯಿ ಹಗರಣ ಆಗಿದೆ ಸರ್ ಇದರಲ್ಲಿ, ತುಂಬ ಕೋಟ್ಯಂತರ ರೂಪಾಯಿ ಹಗರಣ ಆಗಿದೆ.
ಅಲ್ಲ, ಹೇಗೆ ಮೇಡಮ್, ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಒಬ್ಬ ಎಫ್ ಡಿ ಎ ಎಂಥ ಜನಪ್ರತಿನಿಧಿಗಳನ್ನ ಎಲ್ಲರೂ ನಂಬಿಸಿ ನೂರಾರು ಕೋಟಿ ಭ್ರಷ್ಟಾಚಾರ ಮಾಡ್ತಾನೆ, ಒಬ್ರಿಗೂ ಕೆಲಸ ಕೊಡಲ್ಲ ಅಂದರೆ ನಾವು ಎಷ್ಟು ಬ್ಲೈಂಡಾಗಿ ನಂಬ್ತಾ ಇದ್ದೀವಿ ಅಂತ.
ತುಂಬ ಜನ ಮುಂದೆ ಬಂದಿಲ್ಲ ಸರ್ ಅಲ್ಲಿ. ತುಂಬ ಅಮಾಯಕ ಜನಗಳಿದ್ದಾರೆ ಸರ್, ಅವ್ರುಗಳನ್ನೇ ಅಸ್ತ್ರ ಮಾಡ್ಕೊಂಡು ಅವನು ಈ ಥರ.
ಯಾವ ಥರ ಅಮಾಯಕರು ಅಂದರೆ
ಅಮಾಯಕರು ಅಂದರೆ ನಂಬುವಂಥ ಜನಗಳು ಸರ್, ಎಲ್ಲ ಒಳ್ಳೆತನ ಅವರು ಪಾಪ.
ಏನೇನು ಕೆಲಸ
ಈಗ ನಮ್ಮಲ್ಲಿ ಅವನಿಗೆ ದುಡ್ಡು ಕೊಟ್ಟಿರೋರು ಪ್ರಜ್ಞಾವಂತರು ಇದ್ದಾರೆ, ಉದ್ಯೋಗಿ, ಸರ್ಕಾರಿ ಉದ್ಯೋಗಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ.
ಕೂಲಿ?
ಹಾಂ, ಅದ್ರ ಜೊತೆಗೆ ಚಪ್ಪಲಿ ಹೊಲಿಯೋ ಕೂಲಿಕಾರನೂ ಇದ್ದಾನೆ, ನಮ್ಮಲ್ಲಿ ಸ್ವೀಪರ್ಸ್ ಇದ್ದಾರೆ, ಅವನಿಗೆ ದುಡ್ಡು ಕೊಟ್ಟಿರೋರು, ರಸ್ತೆ ಬದಿ ಟೀ ಮಾರಂಥ ಮಹಿಳೆ, ರಸ್ತೆ ಬದಿ ಟೀ ಮಾರಂಥ ಜೆಂಟ್ಸು ಎಲ್ಲರ ಹತ್ರನೂ ಇಸ್ಕೊಂಡಿದ್ದಾನೆ ಸರ್. ಒಂದು ಹಗರಣ ಹೇಳ್ಬಿಡ್ತೀನಿ. ಪಾಪ ಒಂದು ಟೀ ಮಾರ ಯಪ್ಪ, ಅವನ ಮಗ ತುಂಬ ಎಜುಕೇಟೆಡ್ ಆಗಿದ್ದಾನೆ, ಇಂಜಿನಿಯರಿಂಗ್ ಓದಿದ್ದಾನೆ ಸರ್, ಎಮ್ ಟೆಕ್ ಎಲ್ಲ ಓದಿದ್ದಾನೆ. ಆ ತಂದೆ ಟೀ ಮಾರಿದ್ರೂ ಮಗನ್ನ ಅಷ್ಟು ಚೆನ್ನಾಗಿ ಓದಿಸಿದ್ದಾರೆ. ಅವ್ರ ಹತ್ರ ಟೀ ಕುಡಿಯೋಕ್ಕೆ ಹೋಗ್ಬಿಟ್ಟು ಮಗನ ವಿಚಾರ ತಿಳ್ಕೊಂಡು ಸುಮ್ಮನೆ ಕ್ಷೇಮ ಸಮಾಚಾರ ವಿಚಾರಿಸೋ ಥರ ಅವನು ಎಲ್ಲ ಡೀಟೇಲ್ಸು ತೆಗಿತಾನೆ, ಯಾರನ್ನೇ ಮಾತಾಡ್ಸಿದ್ರು. ಆ ಥರ ತೆಗಿಬೇಕಾದ್ರೆ ಈ ಥರ ನಮ್ಮ ಮಗ ಹಿಂಗೆ ಈ ಥರ ಎಜುಕೇಟೆಡು, ಈ ಥರ ಕೆಲಸ ಹುಡುಕ್ತಾ ಇದ್ದೀವಿ ಸರ್ ಅಂತ ಅವ್ನು ಹೇಳ್ಕೊಂಡಾಗ ಅವ್ರ ಹತ್ರ ಮೂರು ಲಕ್ಷ ಕಿತ್ಬಿಟ್ಟಿದ್ದಾನೆ ಸರ್. ಮೂರು ಲಕ್ಷ ಕಿತ್ಬಿಟ್ಟು ಪಾಪ ಆ ಟೈಮಲ್ಲಿ ಈ ಅವನಿಗೆ ಕೆಲಸಕ್ಕೆ ವೆಯ್ಟ್ ಮಾಡುವಂಥ ಟೈಮಲ್ಲಿ ರೈಲ್ವೆನಲ್ಲಿ ಅವನಿಗೆ ಕೆಲಸ ಸಿಕ್ಕಿದೆ, ಸೆಂಟ್ರಲ್ ಗೌರ್ಮೆಂಟು. ಈಗ ಅವನು ನಮಗೆ ಕೆಲಸ ಸಿಕ್ಕಿದೆ ಸರ್ ಅಂತ ಹೇಳಿದ್ಮೇಲೆ ಎಲ್ಲಿ ನಾನು ದುಡ್ಡನ್ನ ವಾಪಸ್ ಕೊಡಬೇಕಾಗತ್ತೆ ಅನ್ನೋ ಕಾರಣಕ್ಕೆ, ಏಯ್ ಕೆಲ್ಸಕ್ಕೆ ಹೋಗ್ಬೇಡ ಕಣೋ, ಇದಕ್ಕಿಂತ ಹೆಚ್ಚಿನ ಪವರ್ ಇರೋ ಕೆಲಸ ನಾನೇ ಕೊಡಿಸ್ತಾ ಇದ್ದೀನಲ್ಲ, ವೆಯ್ಟ್ ಮಾಡು ಒಂದು ಸ್ವಲ್ಪ, ಹಾಗೆ ಹೀಗೆ ಅಂತ ಸ್ಟೆಂಟ್ ಹೊಡೆದ್ಬಿಟ್ಟು ಅವನು ಆ ಕೆಲಸಕ್ಕೆ ಆ ಮಗು ಹೋಗಿಲ್ಲ ಸರ್.
ಓಕೆ ಮೇಡಮ್, ಆ ಕೆಲಸನ ಕಳ್ಕೊಂಡು
ಅವನು ಕಳ್ಕೊಂಬಿಟ್ಟ. ಆಯಿತಾ, ಅದಾದಮೇಲೆ ಈ ದುಡ್ಡಾರು ಕೊಟ್ಟನಾ? ಅದು ಇಲ್ಲ ಸರ್. ಈ ಕಡೆ ಅವನಿಗೆ ಸಿಕ್ಕಿರೋ ಕೆಲಸನೂ ಹೋಯ್ತು, ಈ ಕಡೆ ಕ ದು ಕೊಟ್ಟಿರೋ ದುಡ್ಡೂ ಕೊಟ್ಟಿಲ್ಲ.
ಅಲ್ಲ ಮೇಡಮ್, ಇಷ್ಟೊಂದು ದುಡ್ಡನ್ನು ತಗೊಂಡ ಅಂತ ಹೇಳ್ತಿದ್ದೀರಾ. ಇಲ್ಲಿ ವೆರಿ ಗಂಭೀರವಾದ ಸೂಕ್ಷ್ಮವಾದ ವಿಚಾರ ಅಂದರೆ, ಸಾಕಷ್ಟು ಜನ ನಾವು ದಲಿತರು, ದಲಿತ ಸಂಘಟನೆಯವರು, ನಾವು ದಲಿತರನ್ನ ಉದ್ಧಾರ ಮಾಡಿಬಿಡ್ತೀವಿ, ಬೆಳಕರಿಯೋದ್ರೊಳಗಡೆ ನಾವು ಶ್ರೀಮಂತರು ಮಾಡಿಬಿಡ್ತೀವಿ, ನಾವೆಲ್ಲ ಒಗ್ಗಟ್ಟಾಗಬೇಕು, ಯುನಿಟಿ ಆಗಬೇಕು, ನಾವು ಸಮಾಜದಲ್ಲಿ ಎಲ್ಲರ ಲೆವೆಲ್ಗೂ ನಾವು ತಲೆ ಎತ್ತಿ ಬದುಕಬೇಕು ಅನ್ನೋ ಒಂದು ಬಣ್ಣದ ಮಾತನ್ನು ಬಳಸಿ ದಲಿತರ ಜೋಬಿಗೆಗೆ ದಲಿತರೇ ಕೈ ಹಾಕ್ತಿದ್ದಾರೆ ಅಂದರೆ ತುಂಬ ನಾಚಿಕೆಗೇಡಿನ ವಿಚಾರ ಅಲ್ವಾ?
ದಲಿತರು ದಲಿತರು ಅಂತ ಅಂದ್ಕೊಂಡು ಎಲ್ಲ ದಲಿತರಿಗೂ ಮೋಸ ಮಾಡಿದ್ದಾನೆ ಸರ್ ಅವನು. ಮ್ಯಾಕ್ಸಿಮಮ್ಮು ಸ್ನೇಹ ವಿಶ್ವಾಸಗಳನ್ನೇ ಅವನು ಬಂಡವಾಳ ಇಟ್ಕೊಂಡು ಅವನು ಫ್ರೆಂಡ್ಸ್ಗಳಿಗೇನೆ, ಆತ್ಮೀಯರಿಗೇನೆ ಮೋಸ ಮಾಡಿದ್ದಾನೆ, ಜಾತಿ ಜಾತಿಗೇನೆ ಮೋಸ ಮಾಡಿದ್ದಾನೆ ಸರ್ ಅವನು. ನೋಡಿ, ಇಂಥವ್ರು ಜಾತಿನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಮತ್ತು ನಮ್ಮ ಜಾತಿಗಿರುವಂಥ ಕಾನೂನನ್ನು ಅವನು ಬಳಸ್ಕೊಂಡು, ನಮ್ಮ ಸೇಫ್ಟಿಗಿರುವಂಥ ಕಾನೂನನ್ನು ಬಳಸ್ಕೊಂಡು ಅದರ್ ಕ್ಯಾಸ್ಟ್ ಮೇಲೆ ಅಟ್ರಾಸಿಟಿ ಕೇಸು ಕೂಡ ಹಾಕಿದ್ದಾನೆ ಸರ್ ಅವನು. ತನ್ನ ಸ್ಟಾಫ್ಗಳಿಗೂ ಅವನು ತೊಂದರೆ ಕೊಟ್ಟಿದ್ದಾನೆ ಸರ್.
ಅಷ್ಟೊಂದೆಲ್ಲ ದುಡ್ಡು ಎಲ್ಲಿಗೆ ತೊಗೊಂಡು ಹೋಗ್ತಿದ್ದ ಏನು ಅಂತ? ಯಾಕಂದರೆ GoodNews Kannada ವಾಹಿನಿಗೆ ಲಭ್ಯವಾಗಿರೋ ಮಾಹಿತಿ ಪ್ರಕಾರ ಸಿದ್ಧಾರ್ಥ ನಗರದಲ್ಲಿ ನಾಲ್ಕರಿಂದ ಐದು ಕೋಟಿ ಮನೆ, ಶ್ರೀರಾಮ್ಪುರದಲ್ಲಿ ಪಿ ಡಿ ಒ ಆಗಿದ್ದಾಗ ಒಂದು ಆರು ಸೈಟು, ಬೊಗಾದಿ ರೋಡು ಏನು ಗದಿಗೆ ರೋಡ್ನಲ್ಲಿ ಒಂದು ಆರೈದು ಎಕರೆ ಜಮೀನು, ಇಷ್ಟೊಂದು ಎಲ್ಲ ದುಡ್ಡುಗಳನ್ನು ಸಂಪಾದನೆ ಮಾಡಿದ್ದಾನೆ ಅನ್ನೋದು ಒಂದು ಮಾಹಿತಿ ನಮಗೆ ಲಭ್ಯವಾಗಿದೆ. ಈತ ಯಾರು, ಈತನ ಹಿನ್ನೆಲೆ ಏನು, ಯಾವ ಊರಿನವನು, ಹೇಗೆ ನಂಬಿದ್ರಿ ಅಂತ ಮೇಡಮ್?
ಸರ್, ಅವನು ಮೂಲತಃ ಹುಣಸೂರಿನ ದೊಡ್ಡಕೊಪ್ಪಲನ್ನ ಗ್ರಾಮದವನು. ಅವನು ತುಂಬ ಬಡತನದಿಂದ ಬಂದವನು. ಅವನಿಗೆ ಬಾಲ್ಯದಲ್ಲೇ ತಾಯಿ ತೀರೋಗಿರ್ತಾರೆ. ಅಕ್ಕ ತಂಗಿರು, ಅಣ್ಣ ಎಲ್ಲರ ಜೊತೆಗೂ ತುಂಬ ದೊಡ್ಡ ಕುಟುಂಬದಲ್ಲಿ ಬೆಳೆದಂಥ ಬಡ ವ್ಯಕ್ತಿ ಸರ್ ಅವನು. ತುಂಬ ಕಷ್ಟಪಟ್ಟೆ ವಿದ್ಯಾಭ್ಯಾಸ ಮಾಡಿದ್ದಾನೆ. ಆದ್ರೂ ಅವನು ಬರ್ತಾ ಬರ್ತಾ ಅವನು ಯಾವಾಗ ನಮ್ಮ ಶ್ರೀರಾಮಪುರ ಪಂಚಾಯತಿಗೆ ಪಿ ಡಿ ಒ ಆಗಿ, ಅವನು ನಮ್ಮ ಇಲಾಖೆಯವನೇ ಅಲ್ಲ ಸರ್, ಮಹಿಳಾ ಮತ್ತು ಮಗಳ ಮಕ್ಕಳ ಅಭಿವೃದ್ಧಿ ಇಲಾಖೆಯವನು. ಡೆಪ್ಟೇಷನ್ ಮೇಲೆ ನಮ್ಮ ಇಲಾಖೆಗೆ ಬಂದು ಅವನು ಗ್ರಾಮ ಪಂಚಾಯತಿಗೆ ಬಂದು ಪಿ ಡಿ ಒ ಆಗಿ ಅಲ್ಲೂ ಬಹಳ ಅಕ್ರಮಗಳನ್ನ, ಕೋಟ್ಯಾಂತರ ರೂಪಾಯಿ ಅಕ್ರಮಗಳನ್ನ ಮಾಡಿದ್ದಾನೆ ಸರ್ ಅವನು.
ನೀವು ಅಕ್ರಮ ಮಾಡ್ದ ಅಂತ ಹೇಳ್ತೀರಾ, ಅವಾಗ ನೀವೇ ಸದಸ್ಯರುಗಳಿದ್ರೆ ಹೇಗೆ ಸಹಿಸ್ಕೊಂಡಿದ್ರಿ ಮತ್ತೆ ಅವಾಗ? ಇವಾಗ ಮಾತಾಡ್ತಿದ್ರೆ
ಇಲ್ಲ ಇಲ್ಲ, ನಾವು ಲೋಕಾಯುಕ್ತಕ್ಕೆಲ್ಲ ಹೋಗಿದ್ದೀವಿ, ಸಹಿಸಿಕೊಂಡಿಲ್ಲ. ನಮ್ಮ ಪೀರಿಯಡಲ್ಲಿ ನಾವುಗಳು ಬಂದಾಗಲೇ ಭ್ರಷ್ಟಾಚಾರ, ಪಂಚಾಯತಿ ಭ್ರಷ್ಟಾಚಾರಗಳನ್ನೆಲ್ಲ ಹೊರಗಡೆ ತೆಗೆದಾಗ್ಲೇ ಇವನ ಬಂಡವಾಳನೂ ಬಯಲಾಗಿದೆ ಸರ್. ಇವನು ಭೋಗ್ಯ ಮಾಡ್ಕೊಂಡಿರೋ ಅಗ್ರಿಮೆಂಟ್ ಮೇಲೆ ಖಾತೆಗಳು ಮಾಡಿಕೊಟ್ಟಿದ್ದಾನೆ ಸರ್.
ಪಂಚಾಯತಿನಲ್ಲಿ. ಇವನು ಇವನ ಪೀರಿಯಡಲ್ಲಿ ಆದಂಥ ಎಂಟುನೂರ ಮೂವತ್ತ್ಮೂರು ಖಾತೆನ ರದ್ದು ಮಾಡಿದ್ದಾರೆ. ಲೋಕಾಯುಕ್ತಕ್ಕೆಲ್ಲ ಹೋಗಿ ಅವನ್ನ ಅವಾಗ ಮಾತೃ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿದ್ರು ಸರ್.
ಈ ಥರದಲ್ಲಿ ನಿಮ್ಮ ಹಣವನ್ನು ವಾಪಸ್ ಪಡೆಯೋದು ಹೇಗೆ? ಮೈಸೂರಿನ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮಹದೇವಪ್ಪನವರು ದಲಿತರ ಬಗ್ಗೆ, ದಲಿತರ ಚಳುವಳಿ ಬಗ್ಗೆ, ಹೋರಾಟದ ಬಗ್ಗೆ ತುಂಬ ಜಾಗೃತಿ ಮೂಡಿಸ್ತಿರ್ತಾರೆ. ಏನು ಮನವಿ ಮಾಡ್ತೀರಾ ಮೇಡಮ್?
ಸರ್, ಈಗ ಆಲ್ರೆಡಿ ಅವ್ರಿಗೆ ಮನವಿ ಮಾಡಿದ್ದೀವಿ. ಇವನ ವಿಚಾರ ಎಲ್ಲ ಗೊತ್ತಾಗಿದೆ. ಇವನ ಸರ್ಕಾರಿ ಕೆಲಸದಿಂದ ಟರ್ಮಿನೇಟೇ ಮಾಡಬೇಕು ಸರ್. ಇವನು ಸರ್ಕಾರಿ ಕೆಲಸ ಮಾಡೋಕ್ಕೆ ಲಾಯಕ್ಕಿಲ್ಲ ಸರ್. ಇವು ಇಂಥವ್ರಿಗೆ ಶಿಕ್ಷೆ ಕೊಡದೆ ಬಿಟ್ಟರೆ ಇನ್ನೂ ಬಹಳಷ್ಟು ಅಮಾಯಕರು ಬಲಿಯಾಗ್ತಾರೆ ಸರ್.
ಏನು ಶಿಕ್ಷೆ ಆಗುತ್ತೆ?
ಅವನಿಗೆ ಜೈಲು ಶಿಕ್ಷೆ ಆಗಬೇಕು, ಕಾರಾಗೃಹ ಶಿಕ್ಷೆ ಆಗಬೇಕು ಅವನಿಗೆ. ಮತ್ತು ಏನು ಬಡವರು ಮತ್ತು ಹ್ಞೂ ಏನು ಕಳ್ಕೊಂಡಿದ್ದಾರೆ ಅವರೆಲ್ಲ, ಅವ್ರ ದುಡ್ಡೆಲ್ಲ ರಿಕವರಿ ಆಗಬೇಕು ಸರ್. ಇವತ್ತಿನ ದಿನ ನಾವು ಎಫ್ ಐ ಆರ್ ಮಾಡಿಸಿದ್ದೀವಿ ಸರ್. ಆದ್ರೂ ಅವನ್ನ ಕರೆದು ವಿಚಾರಣೆ ಮಾಡಿ ಬಿಟ್ಟಿದ್ದಾರೆ. ಇದುವರೆಗೂ ಒಂದು ಹದಿಮೂರು ಕಂಪ್ಲೇಂಟ್ಸ್ ಆಗಿದೆ ಸರ್. ಇವತ್ತು ಒಂದು ಆರು ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ ಅವನ ಮೇಲೆ. ಒಟ್ಟು ಟೋಟಲಿ ನಮ್ಮ ಕಡೆಯಿಂದನೇ ಇಪ್ಪತ್ತಾಗಿದೆ ಸರ್, ಇಪ್ಪತ್ತಾಗಿದೆ ಅವನದು ಕಂಪ್ಲೇಂಟ್ಸು. ಈಗ ಮೀಡಿಯಾಗಳಲ್ಲೆಲ್ಲ ಬಂದ ಮೇಲೆ, ಮಾಧ್ಯಮಗಳಲ್ಲಿ, ಪೇಪರಲ್ಲೆಲ್ಲ ಬಂದ ಮೇಲೆ ತುಂಬ ಜನ ತಾವೇ ವಾಲಂಟ್ರಿಯಾಗಿ ಮೋಸ ಹೋಗಿರೋರು ಬರ್ತಾನೆ ಇದ್ದಾರೆ ಸರ್.
ನನಗೆ ಕಮಲಾಕ್ಷಿ ಕಡೆಯಿಂದ ಪರಿಚಯ ಆಗಿದ್ದವರು.
ಓಕೆ,
ಅವಾಗ ನನ್ನ ಮಗ ಸಿವಿಲ್ ಇಂಜಿನಿಯರ್ ಮಾಡ್ಕೊಂಡಿದ್ದ. ಆ ಟೈಮಲ್ಲಿ ಅವ್ರು ಅವ್ರ ಕಡೆಯಿಂದ ಪರಿಚಯ ಆಗಿ, ನಿಮ್ಮ ಮಗನಿಗೆ ನಗರ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಕೆಲಸ ಕೊಡಿಸ್ತೀನಿ, ಅದು ಒಂದೇ ತಿಂಗಳೊಳಗಡೆ ಆರ್ಡ್ರ್ ಬಂದ್ಬಿಡುತ್ತೆ ಮಾರ್ಚ್ ತರ್ಟಿ ಫಸ್ಟಲ್ಲಿ, ಅಷ್ಟರೊಳಗಡೆ ಆ ಟೆನ್ ಡೇಸಲ್ಲಿ ಟೆನ್ ಲ್ಯಾಕ್ಸ್ ಕೊಡಬೇಕು ಅಂತೇಳಿ ಕ್ಯಾಶ್ ಮೂಲಕನೇ ತೊಗೊಂಡ್ರು. ಅದು ಹತ್ತು ದಿನದ ಅಂತರದಲ್ಲಿ ಕೊಟ್ಟಿದ್ದು. ಫಸ್ಟು ಒಂದು ಐದು ಲಕ್ಷ ಕೊಟ್ವಿ ಕ್ಯಾಶ್, ಅವ್ರ ಆಫೀಸ್ ಹತ್ರನೇ ತೊಗೊಂಡೋಗಿ ಕೊಟ್ವಿ. ಆಮೇಲೆ ಮತ್ತೆ ಇನ್ನೊಂದು ಒಂದು ಲಕ್ಷನ ಗೂಗಲ್ ಪೇ ಮಾಡಿಸಿದ್ವಿ, ಮಾಡ್ದ.
ರೆಕಾರ್ಡ್ ಇದೆ, ನೀವು ಗೂಗಲ್ ಪೇ ಮಾಡಿರೋದು ಸಾಕ್ಷಿ ಇದೆ.
ಹಾಂ, ಅದಿದೆ. ಆಮೇಲೆ ಮತ್ತೆ ಇನ್ನೊಂದು ಇಪ್ಪತ್ತೊಂದನೇ ತಾರೀಕು ಮಾರ್ಚ್ ಹದಿನಾಲ್ಕು ಒಂದು ತೊಗೊಂಡ ಐದು ಲಕ್ಷ, ಮಾರ್ಚ್ ಇಪ್ಪತ್ತೊಂದು ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ತೊಗೊಂಡ. ಒಟ್ಟು ಹತ್ತು ಲಕ್ಷದ ಹತ್ತು ಸಾವಿರ ಕೊಟ್ಟಿದ್ದಾನೆ. ಚೆಕ್ ಕೊಟ್ಟಿದ್ದಾನೆ.
ಎಲ್ಲಿ
ಚೆಕ್ ಕೊಟ್ಬಿಟ್ಟು ಚೆಕ್ ಒಂದು ಎರಡು ಸರಿ ಚೆಕ್ ಕೊಟ್ಟ. ಅದು ಅದು ನನಗೆ ಗೊತ್ತಿಲ್ಲ ಸರ್ ಅದು ಹೇಗೆ ಅಂತ.
ಎಲ್ಲಿ ಕೆಲಸ? ಹಾಂ,
ಕೊಡಿಸ್ತೀನಿ ಅಂತ ನಮ್ಗೆ ಅಷ್ಟೊಂದು ಭರವಸೆ ಕೊಟ್ಟು ನಗರಾಭಿವೃದ್ಧಿ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಕೆಲಸ ಕೊಡಿಸ್ತೀನಿ ಅಂತೇಳಿ ಇಸ್ಕೊಂಡಿದ್ದು.
ಎಲ್ಲಿ, ಯಾವ ಇಲಾಖೆಯಲ್ಲಿ?
ಇಲ್ಲ, ಅವನು ಮೂವತ್ತನೇ ತಾರೀಕೆ ಗೊತ್ತಾಗೋಯ್ತು ನನಗೆ. ಮಾರ್ಚ್ ಮೂವತ್ತನೇ ತಾರೀಕೆ ಅವನು ಅಪಾಯಿಂಟ್ಮೆಂಟ್ ಆರ್ಡ್ರ್ ಬರುತ್ತೆ ಅಂತ ಹೇಳಿದವನು ಬರಲಿಲ್ವಲ್ಲ, ಆವಾಗಲೇ ಗೊತ್ತಾಯ್ತು ಇವನೇನೋ ಮೋಸ ಮಾಡ್ತಿದ್ದಾನೆ ಅಂತ. ಅವಾಗಿಂದನೂ ಅವನು ಪ್ರೆಷರ್ ಆಗ್ತಾನೆ ಇದ್ವಿ, ಇವಾಗ ಕೊಡ್ತೀನಿ ಅವಾಗ ಕೊಡ್ತೀನಿ ಅಂತೇಳಿ.
ಫೋನ್ ಮಾಡೋದು ಏನು?
ಫೋನ್ ಮಾಡಿದ್ರೆ ಕೊಡ್ತೀನಿ ರೀ ಕೊಡ್ತೀನಿ ಹಾಗೆ ಹೀಗೆ ಇನ್ನೇನು ಬಂದ್ಬಿಡುತ್ತೆ ಅಂತ ಫಸ್ಟ್ ಒಂದು ಸ್ವಲ್ಪ ದಿನ ಹೇಳ್ದ. ಆಫೀಸ್ ಹತ್ರನೂ ಹೋಗಿದ್ವಿ, ಕೊಡ್ತೀವಿ ಬರ ಇನ್ನೇನು ಅಪಾಯಿಂಟ್ಮೆಂಟ್ ಆರ್ಡ್ರ್ ಬರುತ್ತೆ ಹಾಗೆ ಹೀಗೆ ಅಂತ ಹೇಳ್ದ. ಆಮೇಲೆ ಒಂದು ಸ್ವಲ್ಪ ಒಂದು ಐದಾರು ತಿಂಗಳಾದ್ಮೇಲೆ ನಮಗೆ ಗೊತ್ತಾಗೋಯ್ತು ಇವನು ಕೊಡಲ್ಲ, ಸುಮ್ಮನೆ ಇವನ್ನೆಲ್ಲ ಮಾಡ್ತಾ ಇರೋದು ಫೇಕ್ ಅಂತ ಹೇಳಿ ಗೊತ್ತಾಗಿ ಎಲ್ಲ ಎಲ್ಲ ಬೇರೆ ಎಲ್ಲ ಕ್ಯಾಸ್ಟ್ಗೂ ಹಾಕಿದ್ದಾನೆ.
ನೀವು ಮೂರು ಗ್ರಾಮ
ಅಲ್ಲಿ ತುಂಬ ಜನ ಎಲ್ಲರಿಗೂ.
ಮೂರು ಗ್ರಾಮ ಯಾವುದು ಕೇಳಿದ್ರು
ಅಲ್ಲ, ಅವಾಗ ಪೊಲೀಸವ್ರ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ವಿ, ಅವರು ನ್ಯಾ ನಮಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ. ನಾನು ನಮ್ಮ ಮುಂದಿನ ಹೋರಾಟ ಅದೇ ಎಲ್ಲ ಏನು ಕಾನೂನು ಹೋರಾಟ ತೆಗೆ ಅಂಥವ್ರಿಗೆ ಒಂದು ಒಬ್ಸ ಒಂದ್ಸರಿ ಬುದ್ಧಿ ಕಲಿಸಿದ್ರೆ ಬೇರೆಯವರು ಎಚ್ಚೆತ್ಕೋತಾರೆ ಅಂತೇಳಿ ಅಷ್ಟೇ.
ನ್ಯಾಯ ಕೊಡಿಸಿ ರಸ್ತೆಗಳಿದೆ ಹೇಗೆ?
ಮಕ್ಕಳ ಭವಿಷ್ಯಕ್ಕೋಸ್ಕರ ನಾನು ಅದು ಮಾಡಿದೆ ಅಷ್ಟೇ. ಅಲ್ಲ, ಇನ್ಮೇಲೆ ಯಾರು ಆ ರೀತಿ ಯಾವುದು ಸರ್ಕಾರಿ ಕೆಲಸ ಖಂಡಿತ ಕೊಡಲ್ಲ.
ದಯವಿಟ್ಟು ಯಾರು ಆ ಥರ ಎಲ್ಲ ಮೋಸ ಹೋಗಬೇಡಿ, ದಯವಿಟ್ಟು ಚೆನ್ನಾಗಿ ಓದಿ ಇದು ಮಾಡಿ ಅಷ್ಟೇ. ಎಕ್ಸಾಮ್ಗಳು ತಗೊಳ್ಳಿ, ಅಡ್ಡದಾರಿ ಬೇಡ.
ಅಡ್ಡದಾರಿ ಬೇಡ, ಸರ್ಕಾರಿ ಕೆಲಸ.
ಈ ಥರ ಏನಾದ್ರು ತುಂಬ ಜನ ಉಟ್ಕೊಂಡಿರ್ತಾರೆ, ಸೊ ಅದೆಲ್ಲ ಫೇಕ್ ಅದು. ಅದ್ರ ಬದಲು ಕಷ್ಟಪಟ್ಟು ಓದಿ ಎಕ್ಸಾಮ್ ಪಾಸ್ ಮಾಡಿ ಕೆಲಸ ತೊಗೊಳ್ಳಿ ಅಂತ ಹೇಳೋದು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕಮಲಾ ನಟರಾಜರವರ ಮಾತು. ತನ್ನ ಮಗಳಿನ ಭವಿಷ್ಯಕ್ಕಾಗಿ ಕೂಡಿಟ್ಟಿದಂಥ ಹಣವನ್ನು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಆತನ ಹಿನ್ನೆಲೆ, ಚರಿತ್ರೆ ಎಲ್ಲವನ್ನೂ ಕೂಡ ಬಲ್ಲವರಾಗಿದ್ದಾರೆ. ಆದರೆ ಅವನು ಆಡ್ತಿದ್ದಂಥ ಬಣ್ಣದ ಮಾತಿಗೆ ನಾವು ಮರಳಾಗಿ ಹಣವನ್ನು ಕಳ್ಕೊಂಡಿದ್ದೀವಿ. ಸಾಕಷ್ಟು ಜನಕ್ಕೆ ಅನ್ಯಾಯ ಮಾಡಿದ್ದಾನೆ. ಈತನ ಒಂದು ಚಾಣಾಕ್ಷತನ ಏನಂತ ಹೇಳಿದ್ರೆ, ನಾನು ಒಬ್ಬ ದಲಿತ, ನಾನು ದಲಿತ ಸಮುದಾಯದ ಅಧಿಕಾರಿ ಇದ್ದೀನಿ, ನನ್ನ ಅಧಿಕಾರಾವಧಿಯಲ್ಲಿ ಸಾಕಷ್ಟು ದಲಿತರನ್ನ ಸರ್ಕಾರಿ ನೌಕರಕ್ಕೆ ಕಳಿಸೋಣ, ಇದು ಆಫ್ the record, ಯಾರಿಗೂ ವಿಚಾರವನ್ನ ಪ್ರಸ್ತಾಪ ಮಾಡಬೇಡಿ ಅಂತೇಳಿ ಅವ್ರ ಹತ್ರ ಆಫ್ the record ಅಂದ್ರೆ ಆನ್ಲೈನ್ ಟ್ರಾನ್ಸ್ಫರ್ ಇಲ್ದೇನೆ ಆಫ್ the record ಹಣವನ್ನ ಲಕ್ಷಾಂತರ ರೂಪಾಯಿಯನ್ನ ಪಡೆದುಕೊಳ್ತಾನೆ, ನಂತರ ಡ್ರಾಮಾಗಳನ್ನ ಆಡ್ತಾನೆ. ಈ ರೀತಿ ಐಷಾರಾಮಿ ಜೀವನವನ್ನ ನಡೆಸಲಿಕ್ಕೋಸ್ಕರ ಈತ ಸಾಕಷ್ಟು ದಲಿತ ಸಮುದಾಯದ ಪೋಷಕರುಗಳನ್ನ ವಂಚನೆ ಮಾಡಿರೋದು ಈಗಾಗ್ಲೇನೆ ಸಾಬೀತಾಗಿದೆ. ಈಗಾಗ್ಲೇನೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಎಫ್ I ಆರ್ಗಳು ಮೈಸೂರಿನ ವಿಜಯನಗರ ಠಾಣೆಯಲ್ಲಿ ಈತನ ವಿರುದ್ಧ ದಾಖಲಾಗಿದೆ. ಕೂಡಲೇ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಯಾರೆಲ್ಲ ಪೋಷಕರು ಹಣವನ್ನ ಕೊಟ್ಟಿದ್ದಾರೆ ಅವರಿಗೆ ಹಣವನ್ನ ವಾಪಸ್ ಕೊಡಿಸ್ಬೇಕು. ಜೊತೆಗೆ ಈತನನ್ನ ಸರ್ಕಾರಿ ಹುದ್ದೆಯಿಂದ ಅಮಾನತುಗೊಳಿಸಬೇಕು, ಜೈಲು ಶಿಕ್ಷೆ ಆಗ್ಬೇಕು ಅಂತೇಳಿ ಎಲ್ಲರೂ ಕೂಡ ಒತ್ತಾಯವನ್ನ ಮಾಡ್ತಿದ್ದಾರೆ. ನಾಳೆಯ ದಿನ ನಿರಂತರವಾಗಿ ನಾವು ಹೋರಾಟವನ್ನ ಮಾಡ್ತೀವಿ. ರಾಜ್ಯದಲ್ಲಿ ಈತನಿಂದ ಯಾರೇ ಮೋಸ ಹೋಗಿದ್ರು ಕೂಡ GoodNews Kannada ವಾಹಿನಿಯಲ್ಲಿ ನಮ್ಮ ಕಚೇರಿ ನಂಬರ್ ಡಿಸ್ಪ್ಲೇ ಆಗುತ್ತೆ. ಈತನಿಂದ ಯಾರಾದರೂ ಅನ್ಯಾಯಕ್ಕೊಳಗಾಗಿದ್ರೆ ನಮ್ಮ ಕಚೇರಿಯ ನಂಬರನ್ನು ಸಂಪರ್ಕ ಮಾಡಿದ್ರೆ ನಾವು ಕೂಡ ನಿಮ್ಮ ಜೊತೆ ಹೋರಾಟಕ್ಕೆ ಧುಮುಕ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.